ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. Dharmasthala caseಗೆ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಒಂದ್ ಕಡೆ ಒಂದ್ ವರ್ಗ ಹೇಳ್ತಾ ಇರೋದು ಇದು ಷಡ್ಯಂತ್ರ ಅಂತ, ಮತ್ತೊಂದು ಕಡೆ ಮತ್ತೊಂದು ವರ್ಗ ಹೇಳ್ತಾ ಇರೋದು ಇಲ್ಲ ಅಲ್ಲಿ ಏನೋ ಆಗಿದೆ, ಅದಕ್ಕೆ ಸಂಬಂಧಪಟ್ಟಂತೆ SIT ತನಿಖೆ ಮಾಡ್ತಾ ಇದೆ, ಮೂಳೆಗಳು ಸಿಕ್ಕಿದೆ, ಅದನ್ನ FSL report ಬರೋ ತನಕ ಕಾಯೋಣ, ನೋಡೋಣ, ಏನೋ ಆಗಿರಬಹುದಲ್ವಾ, ಅದೆಲ್ಲವೂ ಕೂಡ ಬೆಳಕಿಗೆ ಬರ್ಲಿ ಬಿಡಿ ಅಂತ ಮತ್ತೊಂದಷ್ಟು ಜನ ಮಾತಾಡ್ತಾ ಇದ್ದೀವಿ. ಇದೆಲ್ಲದರ ಮಧ್ಯೆ ಈಗ ಸೌಜನ್ಯ ಕೇಸ್ ಕೂಡ ಮತ್ತೆ ಸದ್ದು ಸುದ್ದಿಗೆ ಕಾರಣ ಆಗ್ತಾ ಇದೆ. ಕಾರಣ ಇಷ್ಟೇ, ಸೌಜನ್ಯ ಸಾವು ಪ್ರಕರಣ ಇದೆಯಲ್ಲ, ಅದು ಮರು ತನಿಖೆಗೆ ಒಳಪಡುತ್ತಾ ಅಂತ ಬಹುತೇಕರಿಗೆ ಆಶ್ಚರ್ಯ ಆಗಬಹುದು. ರಾಜ್ಯ ಸರ್ಕಾರಗಳಿಗೆ ಆ ಅಧಿಕಾರ ಇದೆಯಾ? ಈ ಕೇಸನ್ನ ಮರು ತನಿಖೆಗೆ ಒಳಪಡಿಸಬಹುದಾ? ಹಾಗಾದ್ರೆ ಮರು ತನಿಖೆಗೆ ಒಳಪಡಿಸೋದಕ್ಕೆ ಈಗ ಏನಾದ್ರೂ ಜೀವಂತ ಸಾಕ್ಷಿಗಳು ಬೇಕಲ್ಲ, ಸಾಕ್ಷಿಗಳಿದ್ರೆ ಮಾತ್ರ, ಮತ್ತೆ ಏನಾದ್ರೂ ಬೆಳವಣಿಗೆಗಳು ಈ ಕೇಸ್ಗೆ ಸಂಬಂಧಪಟ್ಟಂತೆ ಆಗಿದ್ರೆ ಮಾತ್ರ ಮರು ತನಿಖೆಗೆ ಅಸ್ತು ಅನ್ನಬಹುದಲ್ವಾ ಸರ್ಕಾರ ಅಂತ ನೀವು ಕೇಳಿದ್ರೆ ಖಂಡಿತ ಹೌದು. ಹೊಸ ಸಾಕ್ಷಿಗಳ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಸೌಜನ್ಯ ಕೇಸಲ್ಲಿ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ಕೇಸನ್ನ ಮರು ತನಿಖೆಗೆ ಒಳಪಡಿಸುವ ಸಾಧ್ಯತೆಗಳಿದೆ. ಹಾಗಾದ್ರೆ ಸರ್ಕಾರದ ಮುಂದೆ ಇರುವಂತಹ ಆಪ್ಷನ್ಗಳು ಏನು? ಆ ಆಪ್ಷನ್ಗಳನ್ನ ಸರ್ಕಾರ ಬಳಕೆ ಮಾಡಿಕೊಳ್ಳುತ್ತಾ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಮೂಲಕ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಕೊಡಿಸುವ ಪ್ರಾಮಾಣಿಕ ಪ್ರಯತ್ನ ಅಟ್ಲೀಸ್ಟ್ ಈ ಸರ್ಕಾರದಿಂದಲೂ ಆಗುತ್ತಾ? ಈ ಪ್ರಶ್ನೆ ಇದೆ. ಎಲ್ಲದರ ಕುರಿತು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಕೊನೆ ತನಕ ವಿಡಿಯೋನ ಮಿಸ್ ಮಾಡದೆ ನೋಡಿ. ಪ್ರಮುಖವಾಗಿ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ತನಿಖಾ ಸಂಸ್ಥೆಗಳು ತನಿಖೆ ಮಾಡಿ ಕೋರ್ಟ್ ಕೂಡ ಈಗ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಆಗಿದ್ದ ಸಂತೋಷ್ ರಾವ್ ಅವರನ್ನ ಕೂಡ ನಿರಪರಾಧಿ ಅಂತ ಬಿಡುಗಡೆ ಮಾಡಿದೆ. ಈಗ ಈ ಪ್ರಕರಣ ಎಲ್ಲ ಮುಗಿದು ಹೋಯ್ತು ಬಿಡಪ್ಪ, ಆ ಹೆಣ್ಣು ಮಗಳ ಸಾವಿಗೆ ಕೊನೆಗೂ ನ್ಯಾಯ ಸಿಗ್ಲೇ ಇಲ್ಲ, ಯಾರು ತಪ್ಪು ಮಾಡಿದ್ರು ಅವ್ರನ್ನ ಕಂಡು ಹಿಡಿಯೋದಕ್ಕೆ ಸಾಧ್ಯ ಆಗ್ಲೇ ಇಲ್ಲ, ತನಿಖೆಯ ದಿಕ್ಕು ತಪ್ಪು ಹೋಗಿತು, ತನಿಖಾ ಸಂಸ್ಥೆಗಳ ಮೇಲೆ ಪ್ರಭಾವ ಬೀರಲಾಯಿತು. ಇಂತಹ ಚರ್ಚೆಗಳ ಮಧ್ಯದಲ್ಲೇ ಮತ್ತೊಂದು ಕಡೆ ಒಂದು ಆಶಾಭಾವನೆ, ಇವತ್ತಲ್ಲ ನಾಳೆ ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ತಪ್ಪು ಯಾರೇ ಮಾಡಿದ್ರು ಕೂಡ ಮೋಸ್ಟ್ಲಿ ದೇವರ ರೂಪದಲ್ಲಿ ಬಂದು ಅವ್ರಿಗೆ ಶಿಕ್ಷೆ ಕೊಡಬಹುದು ಬಿಡಪ್ಪ ಅಂತ ನಾವು ನೀವು ಎಲ್ಲ ನಂಬ್ಕೊಂಡು ಗಟ್ಟಿಯಾಗಿ ಕೂತ್ಕೊಂಡಿದ್ದೀವಿ. ಹಾಗಾಗಿ ಈ SIT ರಚನೆ ಆದಾಗ, ಚಿನ್ನಯ್ಯ ಮುಂದೆ ಬಂದಾಗ, ಸಪೋಸ್ ಧರ್ಮಸ್ಥಳ ಗ್ರಾಮದಲ್ಲಿ ಸೌಜನ್ಯ ರೀತಿಯಲ್ಲಿ ಅನೇಕ ಹೆಣ್ಣು ಮಗಳ ಮೇಲೆ ಈ ರೀತಿ ಆಗಿದ್ರೆ ಆ ಸತ್ಯಾಸತ್ಯತೆ ಇಡೀ ಜಗತ್ತಿಗೆ ಗೊತ್ತಾಗೋ ರೀತಿಯಲ್ಲಿ SIT ಅಧಿಕಾರಿಗಳ ತನಿಖೆ ಸಾಗ್ಲಪ್ಪ ಅಂತ ಬಹುತೇಕ ಜನ ಅಂದುಕೊಂಡಿದ್ದು ಉಂಟು. ಹಾಗಾಗಿ ಈಗ SIT ತನಿಖೆ ಆಗ್ತಾ ಇದ್ದಂತಹ ಸಂದರ್ಭದಲ್ಲೇ ಜಸ್ಟ್ ಚಿನ್ನಯ್ಯ ಒಂದು ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ತನಿಖೆ ಆಗಿಲ್ಲ, ಬದಲಾಗಿ ಇದರ ಮಧ್ಯದಲ್ಲಿ ಸೌಜನ್ಯ ಕೇಸ್ಗೂ ಸಂಬಂಧಪಟ್ಟಂತೆ ಸಾಕಷ್ಟು ಬೆಳವಣಿಗೆಗಳಾಗೋಗಿದೆ. ಹಾಗಿದ್ರೆ ಆ ಬೆಳವಣಿಗೆಗಳೇನು? ಆ ಬೆಳವಣಿಗೆಯಿಂದ ರಾಜ್ಯ ಸರ್ಕಾರ ಈ ಕೇಸನ್ನ ಮರು ತನಿಖೆಗೆ ಒಳಪಡಿಸಬಹುದಾ? ಅದನ್ನ ಈಗ ವಿವರಿಸ್ತಾ ಹೋಗ್ತೀನಿ, ಗಮನಿಸೋಣ. ಪ್ರಮುಖವಾಗಿ 13 ವರ್ಷಗಳಿಂದ ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟಗಳು ಆಗ್ತಾನೆ ಇದೆ, ನಿಮ್ಗೆಲ್ಲ ಗೊತ್ತು. ಜೊತೆಗೆ ಪೊಲೀಸರು ಈ ಹಿಂದೆ ಬಂಧಿಸಿದ್ದ ಸಂತೋಷ್ ರಾವೇ ಅಪರಾಧಿ, ಆತನೇ ಈ ಕೆಲಸ ಮಾಡಿದ್ದಾನೆ ಅಂತ ಹೇಳಿದ್ರು ಕೂಡ ಆತ ಭಾಗಿಯಾಗಿರೋದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸೂಕ್ತ ಸಾಕ್ಷ್ಯಾಧಾರಗಳಿಲ್ಲ ಅನ್ನೋ ಕಾರಣಕ್ಕೆ ಕೋರ್ಟೇ ಸಂತೋಷ್ ರಾವ್ ಅವರನ್ನ ನಿರಪರಾಧಿ ಅಂತ ಕೂಡ ಬಿಡುಗಡೆ ಮಾಡಿ ಆಗಿದೆ.
ಆದ್ರೆ ಇಷ್ಟೆಲ್ಲ ಬೆಳವಣಿಗೆ ಆದ ಬಳಿಕ ನಮ್ಮನ್ನ ನಿಮ್ಮನ್ನ ಕಾಡಿರುವಂತಹ ಒಂದೇ ಒಂದು ಪ್ರಶ್ನೆ, ಹಾಗಾದ್ರೆ ಸೌಜನ್ಯ ಮೇಲೆ ಅತ್ಯಾಚಾರ ಎಸಗಿದವರು ಯಾರು? ಯಾರು ಆಕೆನೇ ಅಷ್ಟು ಬಿಭತ್ಸವಾಗಿ ಭೀಕರವಾಗಿ ಕೊಲೆ ಮಾಡಿದ್ದು? ಆರೋಪಿಗಳನ್ನ ಪತ್ತೆ ಮಾಡೋದಕ್ಕೆ ಯಾಕಾಗ್ಲಿಲ್ಲ? ಯಾರು ನಿಜಕ್ಕೂ ಪ್ರಭಾವ ಬೀರಿದ್ರು? ಈ ಪ್ರಶ್ನೆಗಳ ಮಧ್ಯದಲ್ಲೇ ಸಾಕಷ್ಟು ಜನ ಸೌಜನ್ಯ ಪರವಾಗಿ ಹೋರಾಟ ಮಾಡೋದಕ್ಕೆ ಮುಂದೆ ಬಂದ್ರು. ಹೋರಾಟಗಳಾಯ್ತು, ಪ್ರತಿಭಟನೆಗಳಾಯ್ತು, ಬಟ್ ಯಾವ ನ್ಯಾಯ ಕೂಡ ಆ ಹೆಣ್ಣು ಮಗಳ ಸಾವಿಗೆ ಇಲ್ಲಿ ತನಕ ಸಿಕ್ಕೇ ಇಲ್ಲ. ಹೀಗಿರುವಾಗಲೇ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ SIT ರಚನೆ ಆದ ಬಳಿಕ ಒನ್ಸ್ ಅಗೇನ್ ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೂ ಕೂಡ ನ್ಯಾಯ ಸಿಗಬೇಕು ಅನ್ನುವಂತ ಧ್ವನಿ ಜಾಸ್ತಿ ಆಗ್ತಾ ಹೋಯ್ತು. ಪ್ರಮುಖವಾಗಿ ಯಾಕೆ ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು, ಮತ್ತೆ ಮರು ತನಿಖೆಗಳ ಆಗಬೇಕು ಅಂತ ನಾವು ಕೇಳ್ತಾ ಇದ್ದೀವಿ ಅಂದ್ರೆ, ನಿಮಗೆಲ್ಲ ಗೊತ್ತು, ಸೌಜನ್ಯ ತಾಯಿಯೇ SIT ಠಾಣೆಗೆ ಬಂದು ಒಂದು ದೂರು ದಾಖಲು ಮಾಡಿದ್ದಾರೆ. ನನ್ನ ಮಗಳ ಸಾವಿಗೆ ಸಂಬಂಧಪಟ್ಟಂತೆ ತನಿಖೆ ಆಗಬೇಕು. ಜೊತೆಗೆ ಚಿನ್ನಯ್ಯ ದೂರು ಕೊಡೋದಕ್ಕೆ ಮುಂದೆ ಬಂದ್ರಲ್ಲ, ಆತನ ವಿರುದ್ಧವೇ ದೂರು ದಾಖಲು ಮಾಡಿದ್ರು. ಕಾರಣ, ನನ್ನ ಮಗಳ ಸಾವಿನ ಬಗ್ಗೆ ಆತನಿಗೆ ಏನೋ ಗೊತ್ತಿದೆ, ಆತನನ್ನ ವಿಚಾರಣೆಗೆ ಒಳಪಡಿಸಬೇಕು, ನನ್ನ ಮಗಳ ಸಾವಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿನ ಪಡೆದುಕೊಳ್ಬೇಕು ಅಂತ ಸ್ವತಃ ಸೌಜನ್ಯ ತಾಯಿನೇ ಬಂದು ದೂರು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ SIT ಅಧಿಕಾರಿಗಳು ಕೂಡ ಪ್ರಾಥಮಿಕವಾಗಿ ತನಿಖೆ ಮಾಡಿದಾಗ ಯಾರ ಮೇಲೆ ಆರೋಪ ಇತ್ತು, ಕೆಲವರಿಗೆ ನೋಟಿಸ್ ಕೊಟ್ಟರು, ವಿಚಾರಣೆಗೆ ಒಳಪಡಿಸಿದ್ರು, ಮತ್ತೆ ಯಾವೆಲ್ಲ ತನಿಖಾ ಸಂಸ್ಥೆಗಳು ತನಿಖೆ ಮಾಡಿದೆಯಲ್ಲ, ಆ ತನಿಖೆಯ ಸಂದರ್ಭದಲ್ಲಿ ಆಗಿರುವ ಲೋಪದೋಷಗಳೇನು ಎಲ್ಲವನ್ನ ಕೂಡ SIT ಅಧಿಕಾರಿಗಳು ಮೊದಲ ಹಂತವಾಗಿ ಈಗ ಫೈಂಡ್ ಔಟ್ ಮಾಡಿದ್ದಾರಂತೆ. ಪ್ರಮುಖವಾಗಿ ಏನ್ ದೋಷಪೂರಿತವಾಗಿ DNA report ಕೂಡಿತ್ತಲ್ಲ, ಇದೇ ಇಡೀ ತನಿಖೆ ದಿಕ್ಕು ತಪ್ಪೋದಕ್ಕೆ ಕಾರಣ ಆಯ್ತು, ಆರೋಪಿಗಳು ಇದರಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಹಕಾರಿ ಆಯ್ತು ಅನ್ನುವಂಥ ಅಂಶವನ್ನ ಕೂಡ SIT ಅಧಿಕಾರಿಗಳು ಇದೇ ಸಂದರ್ಭದಲ್ಲಿ ಫೈಂಡ್ ಔಟ್ ಮಾಡಿದ್ದಾರೆ ಅನ್ನೋದು ಸದ್ಯ ಸಿಕ್ಕಿರುವಂತಹ ಮಾಹಿತಿ. ಹೀಗಿರುವಾಗ ಸೌಜನ್ಯ ಪ್ರಕರಣ ಅವ್ರ ತಾಯಿ ಬಂದು ದೂರ್ ಕೊಡ್ತಾರೆ, ನಂತರ ಮಂಡ್ಯ ಒಬ್ಬ ಹೆಣ್ಣು ಮಗಳು ನಾನೇ ಐ ವಿಟ್ನೆಸ್, ನಾನು ಕೂಡ ಅದನ್ನ ನೋಡಿದ್ದೀನಿ ಅಂತ ಮುಂದೆ ಬರ್ತಾರೆ. ಜೊತೆಗೆ ಇನ್ನೂ ಕೆಲವರು ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ಸಂಬಂಧಪಟ್ಟಂತೆ ನ್ಯಾಯ ಸಿಗಬೇಕು, ನಾವು ಕೂಡ ಐ ವಿಟ್ನೆಸ್ ಅಂತ ಮುಂದೆ ಬಂದ್ರು, ಕೋರ್ಟ್ ಮೆಟ್ಟಿಲ್ ಹತ್ತಿದ್ರು, ಒಂದು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ನಾವ್ ಹೇಳ್ದಂಗೆ ತನಿಖೆ ಆಗ್ತಾ ಇಲ್ಲ, ನಮಗೂ ಕೂಡ ಈ ಒಂದಷ್ಟು ವಿಚಾರಗಳು ಗೊತ್ತು ಅನ್ನೋದ್ರ ಬಗ್ಗೆ ಆ ಕೋರ್ಟ್ ಮೆಟ್ಟಿಲ್ ಹತ್ತಿದ್ದನ್ನ ಕೂಡ ನಾವು ಗಮನಿಸಿದ್ವಿ. ಹಾಗಾಗಿ ಈಗ ಇದಕ್ಕೆ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಸೌಜನ್ಯ ಕೇಸನ್ನ ಮರು ತನಿಖೆಗೆ ಒಳಪಡಿಸಬಹುದಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಸೊ ಇರುವಂತಹ ಆಪ್ಷನ್ಗಳು ಏನು? ಯಾಕೆ ಸೌಜನ್ಯ ಪ್ರಕರಣ ಮರು ತನಿಖೆಗೆ ಒಳಪಡೋದಕ್ಕೆ ಸಾಧ್ಯ ಇಲ್ಲ ಅಂತ ಇಷ್ಟು ದಿನಗಳಿಂದ ಮಾತಾಡ್ತಾ ಇದ್ವಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಈಗ ಗಮನಿಸೋಣ. ಸಾಮಾನ್ಯವಾಗಿ ಯಾವುದೇ ಪ್ರಕರಣದ ತನಿಖೆ ಆಗಿ ಆರೋಪಿ ಬಂಧನ ಆಗಿ ಕೋರ್ಟ್ ವಿಚಾರಣೆ ಕೂಡ ಮುಗಿದು ಬಿಟ್ಟಿದ್ರೆ ಅದೇ ವ್ಯಕ್ತಿ ವಿರುದ್ಧ ಹೊಸ ಸಾಕ್ಷ್ಯಗಳು ಬಂದ್ರೆ ಏಕಾಏಕಿ ತನಿಖೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಇದಕ್ಕೆ ಉನ್ನತ ಮಟ್ಟದ ಕೋರ್ಟ್ಗಳ ಅನುಮತಿಯನ್ನ ಪಡೆದುಕೊಳ್ಬೇಕು. ಅನುಮತಿ ಇದ್ರೆ ಮಾತ್ರ ಈ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆಯನ್ನ ಮಾಡೋದಕ್ಕಾಗತ್ತೆ. ಆದ್ರೆ ಈಗ ಪ್ರಸ್ತುತ SIT ಮುಂದೆ ಬಂದಿರುವ ಸಾಕ್ಷಿಗಳು, ಆರೋಪಿತರು ಎಲ್ಲರೂ ಬೇರೆ ಬೇರೆ. ಹೀಗಾಗಿ ಪ್ರಕರಣವನ್ನ ಕೋರ್ಟ್ ಅನುಮತಿ ಇಲ್ಲದೆ ರೀಓಪನ್ ಮಾಡಿ ತನಿಖೆಯನ್ನ ನಡೆಸೋದಕ್ಕೆ ಅವಕಾಶಗಳು ಸರ್ಕಾರದ ಮುಂದೆ ಇರುತ್ತೆ. ಆದ್ರೆ ಸರ್ಕಾರ ಮನಸ್ಸು ಮಾಡ್ಬೇಕಷ್ಟೇ.
ಈಗಾಗಲೇ SIT ಮುಖ್ಯಸ್ಥರು ಇಂಥದ್ದೊಂದು ಅವಕಾಶ ಇದೆ ಅಂತ ಸರ್ಕಾರದ ಜೊತೆಗೆ ಚರ್ಚೆ ಮಾಡಿದ್ದಾರಂತೆ ಪ್ರಣವ್ ಮೊಹಂತಿ ಅವರು. ನೀವು ಓಕೆ ಅಂದ್ರೆ ಮರು ತನಿಖೆ ಮಾಡಬಹುದು, ಇಂಥ ಅವಕಾಶಗಳಿದೆ, ಹೊಸ ಹೊಸ ಸಾಕ್ಷಿಗಳು ಬಂದಿದೆ, ಹಾಗಾಗಿ ಕೋರ್ಟ್ ಪರ್ಮಿಷನ್ ಏನು ಬೇಡ, ನೀವು ಓಕೆ ಅಸ್ತು ಅಂದ್ರೆ ತನಿಖೆ ಮಾಡಬಹುದು ಅಂತ ಪ್ರಣಬ್ ಮೊಹಂತಿ ಅವರು ಕೂಡ ಅಲ್ಲಿ ಒಂದಷ್ಟು ವಿಚಾರಗಳನ್ನ ಉಲ್ಲೇಖ ಮಾಡಿದ್ದಾರಂತೆ. ಗೊತ್ತಿಲ್ಲ ಸರ್ಕಾರ ಎಷ್ಟು ಗಂಭೀರವಾಗಿ ಈ ಪ್ರಕರಣವನ್ನ ಪರಿಗಣಿಸುತ್ತೆ. ಒನ್ಸ್ ಅಗೇನ್ ಸೌಜನ್ಯ ಅನ್ನೋ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಸರ್ಕಾರ ಈ ಆಪ್ಷನ್ಗಳನ್ನ ಬಳಕೆ ಮಾಡಿಕೊಂಡು ಮರು ತನಿಖೆಗೆ ಒಳಪಡಿಸುತ್ತಾ, ಹೊಸ ಸಾಕ್ಷಿಗಳನ್ನ ವಿಚಾರಣೆ ಮಾಡಲಾಗತ್ತಾ, ಆ ಸಾಕ್ಷ್ಯಾಧಾರ ಮೇಲೆ ಆರೋಪಿಗಳನ್ನ ಪತ್ತೆ ಹಚ್ಚೋದಕ್ಕೆ ಆಗತ್ತಾ, ಇದೆಲ್ಲವೂ ಕೂಡ ಈ ಕ್ಷಣಕ್ಕೆ ಪ್ರಶ್ನೆ. ಒಟ್ನಲ್ಲಿ ಏನೇ ಆಗಬೇಕು ಅಂದ್ರೆ ತನಿಖೆ ಆಗಬೇಕು. ಯಾರ ಪ್ರಭಾವ ಒತ್ತಡ ಇಲ್ಲದೆ ತನಿಖೆ ಆದ್ರೆ ಮಾತ್ರ ಈ ಎಲ್ಲಾ ಸತ್ಯಾಸತ್ಯತೆ ಹೊರಗಡೆ ಬರೋದಕ್ಕೆ ಸಾಧ್ಯ. ಬಟ್ ಏನೇ ಹೇಳಿ ಆ ಸೌಜನ್ಯ ಹೆಣ್ಣು ಮಗಳ ಸಾವಿಗೆ ನ್ಯಾಯ ಸಿಗ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಹಾಕಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.